ಸಿಎಂ ಅವರು ಉಪಹಾರ ಕೂಟ ನಡೆಸಿದ್ರು, ನಾಳೆ ಡಿ ಸಿ ಎಂ ಅವರು ನಡೆಸ್ತಿದ್ದಾರೆ ಸರ್.
ಈಗ ನಾನು ಮಾಧ್ಯಮದಲ್ಲಿ ನೋಡಿದೆ, ಸಿ ಎಂ ಅವ್ರ ಮನೆಗೆ ಡಿ ಸಿ ಎಮ್ಮು ಹೋಗಿದ್ರಂತೆ. ನೀವು ಹೇಳ್ತಾ ಇದ್ದೀರಾ ಡಿ ಸಿ ಎಂ ಮನೆಗೆ ನಾಳೆ ಸಿ ಎಂ ತಿಂಡಿಗೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲ ಒಂದು ಕಡೆ ತಿಂಡಿ ತಿನ್ಬೇಕಲ್ಲ, ತಗೊಳ್ತಾರೆ ಅಷ್ಟೇ. ಅದರಲ್ಲಿ ಏನು ತಪ್ಪೇನಿದೆ ಅದರಲ್ಲಿ?
ಸರ್, ನಿಮ್ಗೇನಾದರೂ ಆಹ್ವಾನ ಇದೆಯಾ ಅಂತ?
ನನಗಿಲ್ಲ,
ಇವತ್ತು ನಾಳೆ ಅಲ್ಲ, ಮುಂದಿನ ದಿನಗಳಲ್ಲಿ ಏನಾದರೂ?
ಇಲ್ಲ, ಗೊತ್ತಿಲ್ಲ. ನಮ್ಗೆ ಯಾರೂ ಕರೆದಿಲ್ಲ. ನೀವೇನೇ ಕರೆದ್ರೆ ನಾವು ಬರ್ತೀವಿ.
ಯಾಕೋ ಬ್ರೇಕ್ಫಾಸ್ಟ್ ಮೀಟಿಂಗ್ಸು, ಡಿನ್ನರ್ ಮೀಟಿಂಗ್ಸು ಜಾಸ್ತಿ ಆಗ್ತಿದ್ದಾವೆ.
ಆಮೇಲೆ ನಮ್ಮಲ್ಲಿ ಈಗ ಎಲ್ಲ ಪಕ್ಷದಲ್ಲಿದ್ದಾಗ ನಮ್ಮ ಪಕ್ಷದಲ್ಲೂ ಕೂಡ ಸಣ್ಣ ಪುಟ್ಟ ಲೋಪದೋಷಗಳಿರುತ್ತೆ. ನೀವೇನು ಮಾಡ್ತೀರಾ ಮಾಧ್ಯಮದವರು, ಆಮೇಲೆ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾವರು, ನಮ್ಮಂಥವ್ರು ಸಿಕ್ಕಿದ ತಕ್ಷಣ ಸಾಕು, ಇದು ಬರೀ ಇದನ್ನೇ ಕೇಳಿ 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 ಅದೇ ದೊಡ್ಡ ಪೆಡಂಭೂತವಾಗಿ ಬೆಳೆದ್ಬಿಟ್ಟಿತ್ತು ಅಷ್ಟೇ.
ಅಲ್ಲ ಸರ್, ಡೆಲ್ಲಿಗೆ ಹೋಗ್ಬಿಟ್ಟು ಸರ್ ಡೆಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಶಾಸಕರು ನಾವು DkShivakumar ಅವ್ರನ್ನ ಸಿ ಎಂ ಮಾಡಕ್ ಬಂದಿದ್ದೀವಿ ಅಂತ ಹೇಳ್ತಾರೆ ಸರ್.
High command ಕ್ಲಾರಿಟಿ ಕೊಡ್ತಿಲ್ವಲ್ಲ ಸರ್ ಹೈಕಮಾಂಡು?
ಅದಕ್ಕೆ ನಾವೇನು ಹೇಳ್ಕೊಟ್ಟು ಮಾಡಿಸಿದ್ವಾ ಸರ್?
ಅವ್ರು ಹೋಗಿದ್ದಿದ್ದು ಕಮ್ಟಿ ಟೂರ್ಗೆ ಹೋಗಿದ್ದಿದ್ದು, ಕಮ್ಟಿ ಟೂರ್ಗೆ ಹೋಗಿದ್ರು ಶಾಸಕರು.
ಸರ್, ಖರ್ಗೆ ಅವರು ಖರ್ಗೆ ಅವರು ಕರೆದು ಮಾತಾಡಿಸ್ತೀವಿ ಅಂತ ಹೇಳಿದ್ರು, ಇಲ್ಲೇ ಮಾತಾಡಿ ಅಂತ High command ಹೇಳಿದೆ.
ನನಗೆ ಗೊತ್ತಿಲ್ಲಪ್ಪ, ಅವ್ರು ಯಾರ್ಯಾರು ಏನು ಮಾತಾಡ್ಕೊಳ್ತಾರೋ ನಮ್ಗೇನು ಗೊತ್ತಾಗುತ್ತೆ?
ಸರ್, ಹಂಗಂದ್ರೆ ಹಿರಿಯ ನಾಯಕರು, ಹಿರಿಯ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ವಾ?
ಯಾವ ಏನು ಅಭಿಪ್ರಾಯ
ಈಗ ಏನಾದ್ರೂ ಬದಲಾವಣೆ ಅಂತದ್ದೇನಾದ್ರೂ ಮಾಡಕ್ ಮುಂದಾದ್ರು?
ಆ ಥರ ಏನು ಇದ್ದರೆ ನಮ್ಮನ್ನು ಕೇಳ್ತಾರೆ, ಏನೂ ಇಲ್ಲ ಅನಿಸುತ್ತೆ, ಅದರಿಂದ ಕೇಳಿಲ್ಲ ಅಷ್ಟೇ.
ಸಿಎಂ ಅವರು ಉಪಹಾರ ಕೂಟ ನಡೆಸಿದ್ರು, ನಾಳೆ ಡಿ ಸಿ ಎಂ ಅವರು ನಡೆಸ್ತಿದ್ದಾರೆ ಸರ್.
ಈಗ ನಾನು ಮಾಧ್ಯಮದಲ್ಲಿ ನೋಡಿದೆ, ಸಿ ಎಂ ಅವ್ರ ಮನೆಗೆ ಡಿ ಸಿ ಎಮ್ಮು ಹೋಗಿದ್ರಂತೆ. ನೀವು ಹೇಳ್ತಾ ಇದ್ದೀರಾ ಡಿ ಸಿ ಎಂ ಮನೆಗೆ ನಾಳೆ ಸಿ ಎಂ ತಿಂಡಿಗೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲ ಒಂದು ಕಡೆ ತಿಂಡಿ ತಿನ್ಬೇಕಲ್ಲ, ತಗೊಳ್ತಾರೆ ಅಷ್ಟೇ. ಅದರಲ್ಲಿ ಏನು ತಪ್ಪೇನಿದೆ ಅದರಲ್ಲಿ?
ಸರ್, ನಿಮ್ಗೇನಾದರೂ ಆಹ್ವಾನ ಇದೆಯಾ ಅಂತ?
ನನಗಿಲ್ಲ,
ಇವತ್ತು ನಾಳೆ ಅಲ್ಲ, ಮುಂದಿನ ದಿನಗಳಲ್ಲಿ ಏನಾದರೂ?
ಇಲ್ಲ, ಗೊತ್ತಿಲ್ಲ. ನಮ್ಗೆ ಯಾರೂ ಕರೆದಿಲ್ಲ. ನೀವೇನೇ ಕರೆದ್ರೆ ನಾವು ಬರ್ತೀವಿ.
ಯಾಕೋ ಬ್ರೇಕ್ಫಾಸ್ಟ್ ಮೀಟಿಂಗ್ಸು, ಡಿನ್ನರ್ ಮೀಟಿಂಗ್ಸು ಜಾಸ್ತಿ ಆಗ್ತಿದ್ದಾವೆ.
ಆಮೇಲೆ ನಮ್ಮಲ್ಲಿ ಈಗ ಎಲ್ಲ ಪಕ್ಷದಲ್ಲಿದ್ದಾಗ ನಮ್ಮ ಪಕ್ಷದಲ್ಲೂ ಕೂಡ ಸಣ್ಣ ಪುಟ್ಟ ಲೋಪದೋಷಗಳಿರುತ್ತೆ. ನೀವೇನು ಮಾಡ್ತೀರಾ ಮಾಧ್ಯಮದವರು, ಆಮೇಲೆ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾವರು, ನಮ್ಮಂಥವ್ರು ಸಿಕ್ಕಿದ ತಕ್ಷಣ ಸಾಕು, ಇದು ಬರೀ ಇದನ್ನೇ ಕೇಳಿ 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 ಅದೇ ದೊಡ್ಡ ಪೆಡಂಭೂತವಾಗಿ ಬೆಳೆದ್ಬಿಟ್ಟಿತ್ತು ಅಷ್ಟೇ.
ಅಲ್ಲ ಸರ್, ಡೆಲ್ಲಿಗೆ ಹೋಗ್ಬಿಟ್ಟು ಸರ್ ಡೆಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಶಾಸಕರು ನಾವು DkShivakumar ಅವ್ರನ್ನ ಸಿ ಎಂ ಮಾಡಕ್ ಬಂದಿದ್ದೀವಿ ಅಂತ ಹೇಳ್ತಾರೆ ಸರ್.
High command ಕ್ಲಾರಿಟಿ ಕೊಡ್ತಿಲ್ವಲ್ಲ ಸರ್ ಹೈಕಮಾಂಡು?
ಅದಕ್ಕೆ ನಾವೇನು ಹೇಳ್ಕೊಟ್ಟು ಮಾಡಿಸಿದ್ವಾ ಸರ್?
ಅವ್ರು ಹೋಗಿದ್ದಿದ್ದು ಕಮ್ಟಿ ಟೂರ್ಗೆ ಹೋಗಿದ್ದಿದ್ದು, ಕಮ್ಟಿ ಟೂರ್ಗೆ ಹೋಗಿದ್ರು ಶಾಸಕರು.
ಸರ್, ಖರ್ಗೆ ಅವರು ಖರ್ಗೆ ಅವರು ಕರೆದು ಮಾತಾಡಿಸ್ತೀವಿ ಅಂತ ಹೇಳಿದ್ರು, ಇಲ್ಲೇ ಮಾತಾಡಿ ಅಂತ High command ಹೇಳಿದೆ.
ನನಗೆ ಗೊತ್ತಿಲ್ಲಪ್ಪ, ಅವ್ರು ಯಾರ್ಯಾರು ಏನು ಮಾತಾಡ್ಕೊಳ್ತಾರೋ ನಮ್ಗೇನು ಗೊತ್ತಾಗುತ್ತೆ?
ಸರ್, ಹಂಗಂದ್ರೆ ಹಿರಿಯ ನಾಯಕರು, ಹಿರಿಯ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ವಾ?
ಯಾವ ಏನು ಅಭಿಪ್ರಾಯ
ಈಗ ಏನಾದ್ರೂ ಬದಲಾವಣೆ ಅಂತದ್ದೇನಾದ್ರೂ ಮಾಡಕ್ ಮುಂದಾದ್ರು?
ಆ ಥರ ಏನು ಇದ್ದರೆ ನಮ್ಮನ್ನು ಕೇಳ್ತಾರೆ, ಏನೂ ಇಲ್ಲ ಅನಿಸುತ್ತೆ, ಅದರಿಂದ ಕೇಳಿಲ್ಲ ಅಷ್ಟೇ.